ಸಿಲಿಕಾನ್ ಸಿಟಿ ಈಗ ಬಾಂಬ್ ಬೆಂಗಳೂರು ಆಗ್ತಾ ಇದೆ ಎಂದಂತಹ ಬಿಜೆಪಿ ವಿರುದ್ಧ CM Siddaramaiah ಕಿಡಿಕಾರಿದ್ದಾರೆ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಸಿಲ್ಲಿಯಲ್ಲ, ಈ ಪ್ರಕರಣ ಸಣ್ಣದೊಂದು ಪ್ರಕರಣ ಅಲ್ಲ. ಈ ಪ್ರಕರಣವನ್ನ ನಾವು ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದ್ದೀವಿ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬ್ಲಾಸ್ಟೇ ಆಗಿರ್ಲಿಲ್ವಾ ಅಂತ ಸಿಎಂ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ನಾಲ್ಕು ಬಾರಿ ಬಾಂಬ್ ಸ್ಫೋಟಗಳಾಯಿತು, ಆಗ ಏನಾಯಿತು ಅಂತ CM Siddaramaiah ಪ್ರಶ್ನೆ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಸಮರ್ಥನೆ ಮಾಡ್ತಾ ಇಲ್ಲ ಬಿಜೆಪಿ, ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಮಾಡಬಾರ್ದು. ಬಿಜೆಪಿ ಕಚೇರಿ ಮುಂದೆ ಬಾಂಬ್ ಬ್ಲಾಸ್ಟ್ ಆಯಿತು, ಆಗ ಯಾರಿದ್ರು ಅಧಿಕಾರದಲ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರು ಚಿಕ್ಕಮಗಳೂರಿನಲ್ಲೂ ಕೂಡ ಬಿಜೆ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ವಿರುದ್ಧ CM Siddaramaiah ಕಿಡಿಕಾರಿದ್ದಾರೆ.
ಓ ಹಾಗಂತೇಳಿ ಬಾಂಬ್ ಬ್ಲಾಸ್ಟನ್ನು ಸಮರ್ಥನೆ ಮಾಡ್ಕೊತಾ ಇಲ್ಲ, ಕಂಡಮ್ ಮಾಡ್ತಾ ಇದ್ದೀನಿ. ಬಟ್ ಬಿ ಜೆ ಪಿಯವರು ರಾಜಕೀಯ ಮಾಡಬಾರ್ದು ಅಂತ ಅಷ್ಟೇ.
ಸರ್,
ರಾಜಕೀಯ ಮಾಡಬಾರ್ದು ಇದರಲ್ಲಿ. ಹಾಗಾದರೆ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಅದು ಯಾರು ಇದ್ದರು ಆಗ ಅಧಿಕಾರದಲ್ಲಿ? ಯಾರಪ್ಪ?
ಬಿಜೆಪಿ.
ಹಾಂ, ಮತ್ತೆ ಅದಕ್ಕೇನು ಹೇಳ್ತಾರೆ?
ಬಿಜೆಪಿ ಬಿಜೆಪಿ ಕಚೇರಿ ಮುಂದೆ ಮಲ್ಲೇಶ್ವರಂದಲ್ಲಿ ಆಯ್ತು.
ಮ ಬಿ ಜೆ ಪಿ ಕಚೇರಿ ಮುಂದೆನೆ ಮಲ್ಲೇಶ್ವರಂನಲ್ಲಿ ಆಯ್ತಲ್ಲ, ಆಗ ಯಾರಿದ್ದವರು ಅಧಿಕಾರದಲ್ಲಿ? ನಾನು ಹಾಗಂತೇಳಿ ಬಾಂಬ್ ಬ್ಲಾಸ್ಟನ್ನು ಸಮರ್ಥನೆ ಮಾಡ್ಕೊತಾ ಇಲ್ಲ, ಕಂಡಮ್ ಮಾಡ್ತಾ ಇದ್ದೀನಿ. ಬಟ್ ಬಿ ಜೆ ಪಿಯವರು ರಾಜಕೀಯ ಮಾಡಬಾರ್ದು ಅಂತ ಅಷ್ಟೇ.
ಸರ್,
ರಾಜಕೀಯ ಮಾಡಬಾರ್ದು ಇದರಲ್ಲಿ. ಹಾಗಾದರೆ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಅದು ಯಾರು ಇದ್ದರು ಆಗ ಅಧಿಕಾರದಲ್ಲಿ? ಯಾರಪ್ಪ?
ಬಿಜೆಪಿ.
ಹಾಂ, ಮತ್ತೆ ಅದಕ್ಕೇನು ಹೇಳ್ತಾರೆ?
ಬಿಜೆಪಿ ಬಿಜೆಪಿ ಕಚೇರಿ ಮುಂದೆ ಮಲ್ಲೇಶ್ವರಂದಲ್ಲಿ ಆಯ್ತು.
ಮ ಬಿ ಜೆ ಪಿ ಕಚೇರಿ ಮುಂದೆನೆ ಮಲ್ಲೇಶ್ವರಂನಲ್ಲಿ ಆಯ್ತಲ್ಲ, ಆಗ ಯಾರಿದ್ದವರು ಅಧಿಕಾರದಲ್ಲಿ? ನಾನು.